T V twenty four Kannada ನ್ಯೂಸ್ಗೆ ಸ್ವಾಗತ. ಡಿಸೆಂಬರ್ ಹದಿನೆಂಟನೇ ತಾರೀಕಿನಿಂದ ಕೃಷಿ ಭಾಗ್ಯ ಯೋಜನೆಯನ್ನು ಸರ್ಕಾರ ಮಂಜೂರು ಮಾಡಿದ್ದು, ಮಳೆಯಾಧಾರಿತ ಪ್ರದೇಶದ ರೈತರು ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ ಪಹಣಿಯೊಂದಿಗೆ ನಿಮ್ಮ ಹತ್ತಿರದ ಕೃಷಿ ಇಲಾಖೆ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಬೇಕೆಂದು ಕೃಷಿ ಉಪನಿರ್ದೇಶಕ ಕೆಂಕೇಗೌಡ ಮಾಹಿತಿಯನ್ನು ನೀಡಿದ್ದಾರೆ. ನಗರದ ಸಹಾಯಕ ಕೃಷಿ ನಿರ್ದೇಶಕ ಕಚೇರಿಗೆ ಭೇಟಿ ನೀಡಿ ವರದಿಗಾರರೊಂದಿಗೆ ಮಾತನಾಡಿದ ಅವರು, ತಾಲೂಕಿನಲ್ಲಿ ಮಳೆಯಾಧಾರಿತ ಬೆಳೆಗಳನ್ನು ಬೆಳೆಯುವ ಅರ್ಹ ಅನ್ನದಾತರು ಕೃಷಿ ಹೊಂಡ ನಿರ್ಮಿಸಿಕೊಂಡು ಸಂಗ್ರಹಿಸಿದರೆ ಬೆಳೆಗಳಿಗೆ ನೀರು ಒದಗಿಸಲು ಸಾಧ್ಯವಾಗುತ್ತದೆ. ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ಕೃಷಿ ಹೊಂಡ, ಸುತ್ತುಬೇಲಿ, ಡೀಸೆಲ್ ಅಥವಾ ಸೋಲಾರ್ ಪಂಪ್ಸೆಟ್ ಅಳವಡಿಕೆ, ಪ್ಯಾಲೆಥಿನ್ ಲೈನಿಂಗ್ ಹೊದಿಕೆಗೂ ಎಸ್ಸಿ ಎಸ್ಟಿ ವರ್ಗಗಳಿಗೆ ಶೇಕಡ ತೊಂಬತ್ತು ಹಾಗೂ ಸಾಮಾನ್ಯ ವರ್ಗಗಳಿಗೆ ಎಂಬತ್ತರ ಸಹಾಯಧನವು ಸರ್ಕಾರದಿಂದ ದೊರೆಯಲಿದೆ. ಹೋಬಳಿಗಳಲ್ಲಿನ ರೈತರು ಭೀಮಾ ಫಸಲ್ ಬೆಳೆ ವಿಮೆ ಮಾಡಿಸಬೇಕು. ಬೆಳೆ ಹಾನಿಯಾದರೆ ವಿಮೆಯ ಮೊತ್ತ ರೈತರಿಗೆ ಸಹಾಯವಾಗಲಿದೆ ಎಂದರು.
ಆ, ಇವತ್ತು ನಾನು ಹೇಳ್ತಿರೋ ಮಾಹಿತಿ ಕೃಷಿ ಭಾಗ್ಯ ಯೋಜನೆ ಕುರಿತು. ಈ ತಿಂಗಳ ಹದಿನೆಂಟನೇ ತಾರೀಕು ಇಂದ ರಾಜ್ಯ ಸರ್ಕಾರ ಕೃಷಿ ಭಾಗ್ಯ ಯೋಜನೆ ಮರುಜಾರಿ ಮಾಡಿ ಆದೇಶ ಮಾಡಿದೆ. ಪ್ರಮುಖವಾಗಿ ಈ ಕೃಷಿ ಭಾಗ್ಯ ಯೋಜನೆಯಲ್ಲಿ ನಾವು ಕೃಷಿ ಹೊಂಡಗಳ ನಿರ್ಮಾಣ ಮಾಡಿಕೊಂಡು ಮಳೆಯ ನೀರಿನ ಒಂದು ಸದ್ಬಳಕೆ ಮಾಡುವಂಥದ್ದು, ಕೃಷಿಯನ್ನು ಒಂದು ಸುಸ್ಥಿರತೆ ಕಡೆಗೆ ಒಯ್ತಕ್ಕಂಥದ್ದು, ಮತ್ತು ಮಳೆ ಹೋದಂಥ ಸಂದರ್ಭಗಳಲ್ಲಿ ನಾವು ಸಂದಿಗ್ಧ ಬೆಳೆಯ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಬೆಳೆಗಳ ಚೇತರಿಕೆಗೆ ಈ ಕೃಷಿ ಹೊಂಡಗಳ ನಿರ್ಮಾಣದಲ್ಲಿ ಮಾಡಿ ಅದರಲ್ಲಿರುವಂಥ ಮಳೆ ನೀರನ್ನು ಬಳಕೆ ಮಾಡಿ ಬೆಳೆಗಳನ್ನು ಉಳಿಸ್ಕೊಳ್ಳೋದಕ್ಕಾಗಿ ಬಹಳ ಮಹತ್ವದ ಪಾತ್ರವನ್ನು ಈ ಒಂದು ಕೃಷಿ ಭಾಗ್ಯ ಯೋಜನೆ ಈಗಾಗಲೇ ಕಳೆದ ಹದಿನಾಲ್ಕು ಹದಿನೈದನೇ ಸಾಲಿನಿಂದ ಅನುಷ್ಠಾನಗೊಂಡು ಇದರಿಂದ ಉತ್ತಮವಾದಂತಹ ಒಂದು ಪರಿಣಾಮಗಳು, ಉತ್ತಮವಾದಂತಹ ಉಪಯೋಗಗಳು ರೈತರು ಮನಗಂಡಿದ್ದಾರೆ. ಸದರಿ ಒಂದು ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಈಗ ಮತ್ತೆ ಮರುಜಾರಿಗೊಳಿಸಿದೆ. ರೈತ ಬಾಂಧವರು ಇದರ ಒಂದು ಸದುಪಯೋಗವನ್ನು ಪಡಿಸ್ಕೋಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ಯೋಜನೆ ಬರೀ ಒಂದು ಕೃಷಿ ಹೊಂಡ ನಿರ್ಮಾಣ ಮಾತ್ರ ಅಲ್ಲ, ಇದು ಒಂದು ಪ್ಯಾಕೇಜ್ ಕಾರ್ಯಕ್ರಮ ಆಗಿರುತ್ತೆ. ಇದರಲ್ಲಿ ಬದು ನಿರ್ಮಾಣ ಕೂಡ ಒಳಗೊಂಡಿರುತ್ತೆ, ಕೃಷಿ ಹೊಂಡ ನಿರ್ಮಾಣ ಮತ್ತು ಕೃಷಿ ಹೊಂಡದ ಸುತ್ತಲೂ ತಂತಿ ಬೇಲಿ ನಿರ್ಮಾಣ, ಯಾವುದೇ ಜೀವಹಾನಿ ಆಗುವ ಸಂಭವಗಳನ್ನು ತಪ್ಪಿಸಲು, ಹಾಗೆಯೇ ಆ ಒಂದು ನೀರನ್ನು ಬಸಿದೇ ಇರಲಿ ಅಂತೇಳಿ ಪಾಲಿಥಿನ್ ಲೈನಿಂಗನ್ನು ಹೊದಿಕೆ ಮಾಡುವಂಥದ್ದು, ಮತ್ತು ನೀರನ್ನು ಎತ್ತೋದಕ್ಕೆ ಡೀಸೆಲ್ ಪಂಪ್ ಸೆಟ್ ಅಥವಾ ಸೋಲಾರ್ ಪಂಪ್ ಸೆಟ್ ಕೊಡುವಂಥದ್ದು, ಹಾಗೆಯೇ ನೀರನ್ನು ಬಳಕೆ ಮಾಡಲಿಕ್ಕಾಗಿ ಅದರ ಉಪಯುಕ್ತತೆ ಜಾಸ್ತಿ ಮಾಡಲಿಕ್ಕಾಗಿ ಸ್ಪ್ರಿಂಕ್ಲರ್ಗಳನ್ನು ಕೊಡುವಂಥದ್ದು. ಒಟ್ಟಾರೆ ಆರು ಘಟಕಗಳು ಈ ಕೃಷಿ ಭಾಗ್ಯ ಯೋಜನೆಯಲ್ಲಿ ಇರುತ್ತೆ. ಈ ಎಲ್ಲ ಘಟಕಗಳನ್ನು ರೈತರು ಪ್ಯಾಕೇಜ್ ರೂಪದಲ್ಲಿ ಬಳಸಿಕೊಂಡು ಈ ಯೋಜನೆಯ ಸದುಪಯೋಗವನ್ನು ಪಡಿಸ್ಕೋಬೇಕಾಗಿದೆ.
ಯೋಜನೆಯು ಒಂದು ಅಚ್ಚುಕಟ್ಟು ವ್ಯಾಪ್ತಿಯ ರೈತರಿಗೆ ಅನ್ವಯ ಆಗೋದಿಲ್ಲ. ಹಾಗೆಯೇ ಕನಿಷ್ಠ ಒಂದು ಎಕರೆಗಿಂತ ಹೆಚ್ಚಿನ ಒಂದು ಹಿಡುವಳಿಯನ್ನು ಹೊಂದಿರಬೇಕಾಗುತ್ತೆ. ಹಾಗೂ ಈಗಾಗಲೇ ಈ ಯೋಜನೆಯಲ್ಲಿ ಕೃಷಿ ಹೊಂಡಗಳ ನಿರ್ಮಾಣ ಮಾಡಿಕೊಂಡಿದ್ರೆ ಆ ರೀತಿಯ ಒಂದು ಫಲಾನುಭವಿಗಳು ಪರಿಗಣನೆಗೆ ಬರೋದಿಲ್ಲ. ಹಾಗಾಗಿ ಮಳೆಯಾಶ್ರಿತ ಪ್ರದೇಶದಲ್ಲಿ ಮಳೆ ನೀರು ಬರುವಂತಹ ಜಾಗಗಳನ್ನು ಹೊಂದಿರತಕ್ಕಂಥ ಮತ್ತು ಆಸಕ್ತಿ ಹೊಂದಿರತಕ್ಕಂಥ ರೈತರು ಈ ಕೃಷಿ ಹೊಂಡ ನಿರ್ಮಾಣಕ್ಕೆ ಕೂಡಲೇ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಅರ್ಜಿಯೊಂದಿಗೆ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ಗಳು, ಪಹಣಿಗಳ ವಿವರಗಳೊಂದಿಗೆ ತಮ್ಮ ಭಾವಚಿತ್ರವನ್ನು ನೀಡಿ ತಮ್ಮ ಜ್ಯೇಷ್ಠತೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ಇದೇ ವೇಳೆ ಸಹಾಯಕ ಕೃಷಿ ನಿರ್ದೇಶಕ ಎಸ್ ಬಿ ಪಾಟೀಲ್, ಕೃಷಿ ಅಧಿಕಾರಿ ಗರ್ಜಪ್ಪ ಕೂಡ ಹಾಜರಿದ್ದರು. ವರದಿ ಹೊನ್ನೂರಪ್ಪ ಸಿರುಗುಪ್ಪ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.